ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಕಳೆದ ಸಂಚಿಕೆಯಲ್ಲಿ Vishnuvardhan ಮತ್ತು ದ್ವಾರಕೀಶ್ ಅವರ ಸಂಬಂಧ ಹೆಂಗೆ ಶುರುವಾಯಿತು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಎಲ್ ವಿ ಪ್ರಸಾದ್ ಅವರ ಸಿನಿಮಾ ಮನೆ ಬೆಳಗಿದ ಸೊಸೆ, ಇದು ಬೇರೆ ಬೇರೆ ಭಾಷೆಯಲ್ಲೂ ನಿರ್ಮಾಣ ಆಯಿತು ಈ ಸಿನಿಮಾ. Vishnuvardhan ಮತ್ತು ಭಾರತಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದಂಥ ಬಹಳ ವಿಶಿಷ್ಟವಾದಂಥ ಸಿನಿಮಾ. ಇದರಲ್ಲಿ ದ್ವಾರಕೀಶ್ ಕೂಡ ಅಭಿನಯಿಸಿದರು. Vishnuvardhan ಮತ್ತು ದ್ವಾರಕೀಶ್ ಅವರ ಪರಸ್ಪರ ಪರಿಚಯ ಆಗಿದ್ದು ಈ ಸಿನಿಮಾ ಮೂಲಕ. ಅದರ ನಂತರ ಅವರು ಎಂ ಆರ್ ವಿಠಲ್ ಅವರ ಅಣ್ಣ ಅತ್ತಿಗೆ ಸಿನಿಮಾದಲ್ಲಿ ಒಟ್ಟಿಗೆ ಅಭಿನಯಿಸಿದ್ರು. ಬಹಳ ಬೇಗ ಸ್ನೇಹ ಬೆಳೀತು. ಪ್ರತಿದಿನ ಭೇಟಿಯಾಗುವಂತಹ ಸ್ನೇಹ. Vishnuvardhan ಮದುವೆ ಕೂಡ ಹೆಚ್ಚು ಕಮ್ಮಿ ಇದೇ ಸಂದರ್ಭದಲ್ಲೇ ಆಗಿದ್ದು. ದ್ವಾರಕೀಶು ನಮ್ಮಿಬ್ಬರ ಪೇರ್ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತೀನಿ ಅಂತ Vishnuvardhan ಕೇಳಿದ್ರು. ಏನು ಕತೆ, ಯಾವ ಥರ ಮಾಡಬಹುದು, ಒಂದು ಐಡಿಯಾ ಇರಲಿಲ್ಲ. ಮದ್ರಾಸ್ನ ಸ್ಟಾರ್ ಚಿತ್ರಮಂದಿರದಲ್ಲಿ ಯಾದವಂಕೆ ಬಾರ ಹತ್ತು ಸಿನಿಮಾ ನೋಡಿದ್ರು ದ್ವಾರಕೀಶ್. ನೋಡ್ತಾ ಇರುವಾಗ ಪಕ್ಕದಲ್ಲೊಬ್ಬರು ಕುತ್ಕೊಂಡಿದ್ದಾರೆ. ಕುತ್ಕೊಂಡು ನೀವು ದ್ವಾರಕೀಶ್ ಅಲ್ವಾ ಅಂತ ಅವರೇ ಮಾತಾಡ್ಸಿದ್ರು. ಹೀಗೆ ಮಾತುಕತೆ ಆಗಿ ಇಂಟರ್ವಲ್ ಟೈಮಲ್ಲಿ ದ್ವಾರಕೀಶ್ಗೆ ನೆನಪಾಯಿತು ಅವರು. ಆಗ ಬಹಳ ಪ್ರಸಿದ್ಧವಾಗಿದ್ದ ಮೋ ಮೋಸಗಾಡ್ಲುಕ್ಕಿ ಮೋಸಗಾಡು ಚಿತ್ರದ ನಿರ್ದೇಶಕರಾದಂಥ ಕೆ ಎಸ್ ಆರ್ ದಾಸ್ ಅವರು ಅಂತ ಹೇಳಿ ಅವ್ರಿಗೆ ಗೊತ್ತಾಯಿತು. ದ್ವಾರಕೀಶ್ ಅಲ್ಲೇ ಸಿನಿಮಾ ಮುಗಿದ ಕೂಡ ಪ್ರಸ್ತಾಪ ಮಾಡಿದ್ರು, ಹೀಗೆ Vishnuvardhan ನನ್ನ ಸ್ನೇಹಿತ ಇದ್ದಾನೆ, ನಮ್ಮಿಬ್ಬರ ಪೈರಲ್ಲಿ ಒಂದು ಸಿನಿಮಾ ಮಾಡಬೇಕು. ಕೆ ಕೆ ಎಸ್ ಆರ್ ದಾಸಿಗೆ ಅಷ್ಟೊತ್ತಿಗೆ ಗೊತ್ತಿತ್ತು, ಕುಳ್ಳ ಮಾಲಿಕೆಯಲ್ಲಿ ಎರಡು ಸಿನಿಮಾ, ಕುಳ್ಳ ಏಜೆಂಟ್ ಜೀರೋ ಜೀರೋ ಮತ್ತು ಕೈಬಾಯ್ ಕುಳ್ಳವನ್ನು ದ್ವಾರಕೀಶ್ ಮಾಡಿದ್ದಾರೆ ಅಂತ ಹೇಳಿ. ಸರಿ, ಅಂಥದ್ದೇ ಒಂದು ಕತೆ ಮಾಡ್ತೀನಿ ಅಂತ ಹೇಳಿ ಎಮ್ ಡಿ ಸುಂದರ್ ಅವರನ್ನು ಕರೆಸಿದ್ರು. ಎಮ್ ಡಿ ಸುಂದರ್ ಈ ಥರದ ಕತೆಗಳನ್ನು ಹೆಣೆಯೋದರಲ್ಲಿ ಬಹಳ ಸಿದ್ಧಹಸ್ತರು. ಅವರು ಬಹಳ ಬೇಗ ಕಳ್ಳ ಕುಳ್ಳ ಅಂತ ಹೇಳಿ ಒಂದು ಸಿನಿಮಾಕ್ಕೆ ಸಿದ್ಧತೆ ಮಾಡಿದ್ರು. ಕಳ್ಳ ಕುಳ್ಳದ ಬಜೆಟ್ ಸ್ವಲ್ಪ ದೊಡ್ಡದಾಗಿದ್ದಾಗ ಕೆ ದ್ವಾರಕೀಶ್ ಅವರು ಸಿ ವಿ ಎಲ್ ಶಾಸ್ತ್ರಿಗಳನ್ನು ಕೇಳಿದ್ರು.
ಅದು ಇನ್ನೂ ಒಂದು ಸ್ವಲ್ಪ ಬೆಳೀತು. ಡಿ ಟಿ ಎಸ್ ರಾವ್ ಸೇರಿಕೊಂಡ್ರು, why are Ashwath Narayana ಸೇರಿಕೊಂಡ್ರು. ಈಗ ಐದು ಜನ ನಿರ್ಮಾಪಕರಲ್ಲಿ ಸ್ವಲ್ಪ ದೊಡ್ಡ ಬಜೆಟ್ನ ಸಿನಿಮಾ ಆಗಿ ಸೇರಿಕೊಳ್ತು. Vishnuvardhan ಅವರಿಗೆ ಭವಾನಿ ನಾಯಕಿಯಾದರೆ, ದ್ವಾರಕೀಶ್ ಅವರಿಗೆ ಜಯಲಕ್ಷ್ಮಿ ನಾಯಕಿಯಾಗಿದ್ದರು. ಲೀಲಾವತಿ ವಜ್ರಮುನಿ ಬೇರೆ ಬೇರೆ ಪಾತ್ರದಲ್ಲಿದ್ದರು. ಬಹಳ ಮುಖ್ಯವಾಗಿ ಆ ಕಾಲದಲ್ಲಿ ಮುಂಬೈನಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದ್ದ ಫೈಟರ್ ಶೆಟ್ಟಿಯನ್ನು ಕರ್ಕೊಂಡು ಬಂದರು. ಸಿನಿಮಾದ ಹಾಡುಗಳು ದ್ವಾರಕೀಶ್ಗೆ ಮೊದಲಿಂದ ರಾಜನ್ ನಾಗೇಂದ್ರ ಅಂದರೆ ಬಹಳ ಪ್ರೀತಿ. ರಾಜನ್ ನಾಗೇಂದ್ರ ಅವ್ರ ಹತ್ರನೇ ಅವರು ಅನೇಕ ಸಿನಿಮಾಗಳು ಮಾಡಿಸಿದ್ದಾರೆ. ನಾ ಹಾಡಲು ನೀನು ಹಾಡಬೇಕು, ಸುತ್ತಮುತ್ತ ಯಾರೂ ಇಲ್ಲ, ಮದನ ಪ್ರೇಮ ಸದನ ಹಾಡಿನಲ್ಲಿ ಆ ಕಾಲದಲ್ಲಿ ಗೋಪಿಕೃಷ್ಣ ಅವರ ರತಿ ಮನ್ಮಥ ಬ್ಯಾಲೆ ಬಹಳ ಪ್ರಸಿದ್ಧವಾಗಿತ್ತು. ಆ ಬ್ಯಾಲೆಯನ್ನು ಬಳಸ್ಕೊಂಡಿದ್ದಾರೆ. ಈ ಥರದ ಸಾಕಷ್ಟು ಒಳ್ಳೊಳ್ಳೆ ಹಾಡುಗಳನ್ನು ದ್ವಾರಕೀಶ್ ಮಾಡಿದ್ರು. ಹೀಗೆ ಕಳ್ಳ ಕುಳ್ಳ ಮೂಲಕ Vishnuvardhan ದ್ವಾರಕೀಶ್ ಜೋಡಿ ಆರಂಭ ಆಯಿತು. ಈ ಜೋಡಿ ಬಗ್ಗೆ ನಾನು ನಮ್ಮ ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಕತೆಗಳನ್ನು ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ಈ ಜೋಡಿ ಒಟ್ಟಾಗಿ ಸಿನಿಮಾಗಳು ಮಾಡಿದ ಹಾಗೆ ಬೇರೆನೂ ಆಗಿದೆ, ಮತ್ತೆ ಸೇರಿದೆ. ಈ ಥರದ ಕತೆ ಬಹಳ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದು ಒಟ್ಟಾಗೋದಕ್ಕೊಂದು ಕತೆ ಇದೆ, ಬೇರೆ ಆಗೋದಕ್ಕೂ ಒಂದು ಕತೆ ಇದೆ. ನಮ್ಮ ಸಂಚಿಕೆಗಳಲ್ಲಿ ಅದನ್ನು ನೋಡ್ತಾ ಹೋಗೋಣ. ಈ ಸಿನಿಮಾ ಆದಮೇಲೆ ಸೊಸೆ ತಂದ ಸೌಭಾಗ್ಯದಲ್ಲಿ ಇವರು ಒಟ್ಟಾಗಿ ಅಭಿನಯಿಸಿದ್ರು. ಸೊಸೆ ತಂದ ಸೌಭಾಗ್ಯ ಸಿನಿಮಾ ಮಾಡುವ ಸಂದರ್ಭದಲ್ಲೇ ಭಾರ್ಗವ ಅವರು ಇವರ ಕಳ್ಳಕುಳ್ಳ ಸಿನಿಮಾಕ್ಕೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದಂಥವ್ರು. ನಾನು ಒಬ್ಬ ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಬೇಕು, ನನಗೊಂದು ಅವಕಾಶ ಸಿಗ್ತಾ ಇಲ್ಲ ಅಂತಂದಾಗ ದ್ವಾರಕೀಶ್ ಸೊಸೆ ತಂದ ಸೌಭಾಗ್ಯ ಸೆಟ್ಟಲ್ಲೇ ಹೇಳಿದ್ರು, ರಾಜ್ಕುಮಾರ್ ಸಿನಿಮಾ ಮೂಲಕ ನಿಮ್ಮನ್ನು ಲಾಂಚ್ ಮಾಡ್ತೀನಿ ನಾನು, ಸಿದ್ಧಲಿಂಗಯ್ಯಂದು ಹಾಗೆ ಲಾಂಚ್ ಮಾಡಿದ್ದೆ ಅಂತ ಹೇಳಿ ರಾಜ್ಕುಮಾರ್ನ ಹೋಗಿ ಕೇಳಿದ್ರು, ಸರ್ ಒಂದು ಕಾಲ್ ಶೀಟ್ ಬೇಕು ನಿಮಗೆ ಅಂಥೇಳಿ. ರಾಜ್ಕುಮಾರ್ ದ್ವಾರಕೀಶ್ ಕಂಡ್ರೆ ಬಹಳ ಇಷ್ಟ, ಬಹಳ ಸಾಹಸಗಳ ಬಗ್ಗೆ ಬಹಳ ಮೆಚ್ಚುಗೆ ಮಾತನಾಡೋರು. ಯಾವ ಥರ ಸಿನಿಮಾ ಮಾಡ್ತೀಯ ಅಂತಂದರು. ನೋಡಿ ಸರ್, ಇದು ಒಬ್ಬ ಆದರ್ಶ ದಂಪತಿಗಳು ತಮ್ಮ ಜೀವನದಲ್ಲಿ ಎದುರಿಸೋ ಕಷ್ಟನ ಮಾಡ್ತೀಯ. ರಾಜ್ಕುಮಾರ್ ನಗ್ತ ಹಾಗೆ ಸರೋಜಾದೇವಿನ ಕೇಳೋರು, ಬಹಳ ದಿನ ಆಗಿದೆ ಸಿನಿಮಾ ಮಾಡಿ ಅಂಥೇಳಿ. ಸರೋಜಾದೇವಿ ಮತ್ತು ರಾಜ್ಕುಮಾರ್ ಭಾಗ್ಯವಂತರು ಸಿನಿಮಾನ ಮಾಡಿದ್ರು. ಅಶೋಕ್, ರಾಮಕೃಷ್ಣ, ಮೈನಾವತಿ ಬಹಳ ಇಂಟ್ರೆಸ್ಟಿಂಗ್ ಅಂದರೆ ಮೈನಾವತಿಗೆ ಇದರಲ್ಲಿ ತೂಗುದೀಪ ಶ್ರೀನಿವಾಸ್ ಜೋಡಿಯಾಗಿ ಅಭಿನಯಿಸಿದ್ದಾರೆ. Puneet ರಾಜ್ಕುಮಾರ್ ಅವರು ಕಾಮಿಯೋ ಅಪಿಯರೆನ್ಸ್ ಬಂದಂಥ ಸಿನಿಮಾ ಇದು. ಭಾಗ್ಯವಂತರು ನಾವೇ ಭಾಗ್ಯವಂತರು ಬಹಳ ಪ್ರಸಿದ್ಧವಾದಂಥ ಹಾಡಿದು. ನನ್ನ ನಿನ್ನ ಮನವು ಸೇರಿತು ನಿನ್ನ ಸ್ನೇಹಕ್ಕೆ ಇದರ ಬಹಳ ಜನಪ್ರಿಯವಾದಂಥ ಹಾಡು. ರಾಜ್ಕುಮಾರ್ ಅವ್ರಿಗೆ ಈ ಸಿನಿಮಾದಲ್ಲಿ ಒಂದು ದೃಶ್ಯ ಬಹಳ ಪ್ರಿಯವಾದದ್ದು, ಭಾಳ ಸಲ ಹೇಳೋರು ಅದನ್ನು ಅವರು.
ಲೆಕ್ಕದ ಪುಸ್ತಕ ಬರೆಯೋದಕ್ಕೆ ಅವರು ಸರೋಜಾದೇವಿಗೆ ಹೇಳಿರ್ತಾರೆ. ಅವರು ಏನೋ ತಪ್ಪಿಸ್ಕೊಂಡು ಲೆಕ್ಕದ ಪುಸ್ತಕ ಎಲ್ಲಿ ಏನು ಕೇಳಿದಾಗ ಅವ್ರು ಕಾಲು ನೋವು ಕೈ ನೋವು ಅಂತೆಲ್ಲ ನಾಟಕ ಆಡ್ತಾರೆ. ಅಣ್ಣವರು ಈ ಮಾತನ್ನು ನನ್ನ ಜನ ಹತ್ರ ಈ ಸಿನಿಮಾ ಬಗ್ಗೆ ಮಾತನಾಡುವಾಗ ಹೇಳಿದರು, ಸಹಜ ಕಲಾವಿದೆ ಅವಳು, ನಾವು ಏನೂ ಅವ್ರಿಗೆ ಡೈರೆಕ್ಷನ್ನೇ ಕೊಟ್ಟಿರಲಿಲ್ಲ, ಅವರು ಅದನ್ನು ಎಷ್ಟು ಚೆನ್ನಾಗಿ ಅದನ್ನು ಮಿಮಿಕ್ರಿ ಮಾಡಿಕೊಂಡು ಮಾಡಿದ್ರು, ಅದ್ಭುತವಾಗಿ ಮಾಡಿದ್ರು. ಬಹುಶಃ ಆ ದೃಶ್ಯ ನೀವೆಲ್ಲ ನೋಡಿರ್ತೀರಿ. ಭಾಗ್ಯವಂತರು ಭಾರ್ಗವ ಅವರನ್ನು ಲಾಂಚ್ ಮಾಡ್ತು. ಜೊತೆಗೆ ದ್ವಾರಕೀಶ್ ಅವರ ವೃತ್ತಿ ಜೀವನದಲ್ಲಿ ಕೂಡ ಬಹಳ ಮುಖ್ಯವಾದಂಥ ಸಿನಿಮಾ ಆಗಿ ಮೂಡಿಬಂತು. ಹೀಗೆ ಅದು ಸಿನಿಮಾಗಳು ಮಾಡ್ತಾ ಇರುವಾಗ ಸಿ ವಿ ರಾಜೇಂದ್ರನ್ ಅವರು ಒಂದು ಪ್ರಪೋಸಲ್, ಸಿ ವಿ ರಾಜೇಂದ್ರನ್ ಅಷ್ಟೊತ್ತಿಗಾಗಲೇ ತಮಿಳಿನಲ್ಲಿ ಹಾಸ್ಯಮಯ ಸಿನಿಮಾಗಳಿಗೆ ಸಾಕಷ್ಟು ಪ್ರಸಿದ್ಧರಾಗಿದ್ದರು. ಅನಭವಿ ರಾಜ ಅನಭವಿ, ಅದು ತಮಿಳು ಸಿನಿಮಾ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಂದಿದ್ದು. ನಾಗೇಶ್ ಅವರು ಇದರಲ್ಲಿ ಡ್ಯೂಯೆಟ್ ರೋಲಲ್ಲಿ ಬಹಳ ಪ್ರಸಿದ್ಧರಾಗಿದ್ದರು ಈ ಸಿನಿ ಸಿನಿಮಾದಲ್ಲಿ. ದೋಫಲ್ ಅಂತ ಹೇಳಿ ಅದು ಹಿಂದಿನಲ್ಲಿ ಬಂತು. ಮೊಹಮ್ಮದ್ ಅವರಿಗೆ ಸ್ಟಾರ್ಡಮ್ ಕೊಟ್ಟಂತಹ ಸಿನಿಮಾ ಇದು. ಕಿಟ್ಟು ಪುಟ್ಟನಲ್ಲಿ ಮತ್ತೆ Vishnuvardhan ದ್ವಾರಕೀಶ್ ಜೋಡಿಯಾಗಿ ಅಭಿನಯಿಸಿದ್ರು. ಇಲ್ಲಿ Vishnuvardhan ಅವರಿಗೆ ಮಂಜುಳಾ ಜೋಡಿಯಾದರೆ ದ್ವಾರಕೀಶ್ಗೆ ಕೆ ವಿಜಯ ಜೋಡಿಯಾಗಿದ್ದರು. ಇದರಲ್ಲಿ ದ್ವಾರಕೀಶ್ಗೆ ದ್ವಿಪಾತ್ರ, ಪುಟ್ಟು ಒಂದು ಕುಟ್ಟಿ ಒಂದು, ಮಂಗಳೂರು ಭಾಷೆ ಮಾತನಾಡುವಂಥ ಕುಟ್ಟಿ ಒಂದು, ಅಲ್ಲಿ ವೈಶಾಲಿ ಕಾಸರವಳ್ಳಿ ರೋಲ್ ಆಗಿದ್ದರು. ಈ ಕಿಟ್ಟು ಪುಟ್ಟು ತಂದೆಯಾಗಿ ನರಸಿಂಹರಾಜು ಬಹಳ ವಿಭಿನ್ನವಾದಂಥ ಪಾತ್ರವನ್ನು ಮಾಡಿದರು. ಸಿ ವಿ ರಾಜೇಂದ್ರನ್ ಅವರ ಸಿನಿಮಾದಲ್ಲಿ ಸಾಮಾನ್ಯ ಪ್ರತಿ ರೀಲ್ನಲ್ಲೂ ತಮಾಷೆ ಹಾಸ್ಯ ಇರ್ತಕ್ಕಂಥದ್ದು ಅಂಥದ್ದೇ ಸಿನಿಮಾ ಇದು. ಇಲ್ಲಿ ಬಹಳ ವಿಭಿನ್ನವಾದಂಥ ಹಾಡುಗಳನ್ನು ರಾಜನ್ ನಾಗೇಂದ್ರ ಕಂಪೋಸ್ ಮಾಡಿದರು. ಬಹುಶಃ ನಾವು ಇತಿಹಾಸದ ದೃಷ್ಟಿಯಿಂದ ಮಾತನಾಡೋದಾದರೆ ಆಗೆಲ್ಲ ನಿಮಗೆ ಮಲ್ಟಿ ಟ್ರ್ಯಾಕ್ಗಳು ಬರೋದಕ್ಕೆ ಶುರುವಾಗಿತ್ತು. ಓ ನೀವು ಒಂದು ಟ್ಯೂನ್ ಮೇಲೆ ಇನ್ನೊಂದು ಟ್ಯೂನ್ ಹಾಕೋದಕ್ಕೆ ಸಾಧ್ಯ ಇತ್ತು. ಈಗೆಲ್ಲ ನಾವು ತಾಂತ್ರಿಕತೆ ಇಷ್ಟೊಂದು ಮುಂದುವರೆದಿರೋದ್ರಿಂದ ಅದು ಬಹಳ ಸುಲಭವಾದ ತಿಂಗ್ತಿ. ಆದರೆ ಆಗ ಅದಷ್ಟು ಸುಲಭ ಇರಲಿಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ ಹಾಡಿನಲ್ಲಿ ರಾಜನ್ ನಾಗೇಂದ್ರ ಹಾಡಿನ ಜೊತೆಗೆ ರೈಲ್ವೆ ಸೌಂಡನ್ನು ಸೇರಿಸಿದ್ರು. ಅದು ಆ ಕಾಲಕ್ಕೆ ದಕ್ಷಿಣ ಭಾರತದಲ್ಲೇ ಭಾಳ ದೊಡ್ಡ ಪ್ರಯೋಗ. ಇದರ ನಂತರ ನಿಲ್ಲೆ ಗೌರಮ್ಮ ಸಿನಿಮಾ ಶುರುವಾಗೋದೇ ಈ ಹಾಡಿನಿಂದ. ಈ ಹಾಡಿನ ವಿಷಯದಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಕಥೆ ಇದೆ. ಇದರಲ್ಲಿ ಮಂಜುಳಾ ಮತ್ತು ಕೆ ವಿಜಯ ಅವರ ಕಾಲಿಗೆ ಕರ್ಚೀಪನ್ನು ಕಟ್ಟಿ ಕುಂಟಿಸುವಂಥದ್ದು ಒಂದು ಸೀನ್ ಇದೆ. ಅದು ಮಂಜುಳಾ ಅವರಿಗೆ ಬಹಳ ಅಸಮಾಧಾನ ಇತ್ತು ಆ ಸೀನ್ ಬಗ್ಗೆ. ದ್ವಾರಕೀಶ್ ಹತ್ರ ಹೇಳೋದು, ಅದನ್ನು ಕಟ್ ಮಾಡಿಬಿಡಿ, ಆ ಥರ ಸೀನು ನಂಗೆ ಇಷ್ಟ ಆಗ್ತಾ ಇಲ್ಲ ಅಂಥೇಳಿ. ದ್ವಾರಕೀಶ್ ಹೇಳಿದ್ರು, ಅದಕ್ಕೆ ತಾನೇ ನೀವು ನಮಗೆ ಹೊಡೆಯೋದೊಂದು ಸೀನ್ ಮಾಡ್ತೀನಿ ಅಂತ ಹೇಳಿ ನಿಲ್ಲೋ ಕಾಮಣ್ಣ ಅಂತ ಒಂದು ಹಾಡನ್ನು ಸೇರಿಸಿದ್ದಾರೆ. ಅದನ್ನು ಬಹಳ ವಿಶೇಷ ಅಂತಂದರೆ ದಕ್ಷಿಣ ಭಾರತದ ಮೇರು ಗಾಯಕಿಯರಾದಂಥ ಪಿ ಸುಶೀಲಾ ಮತ್ತು ಎಸ್ ಜಾನಕಿ ಅವರು ಈ ಹಾಡನ್ನು ಹಾಡಿದ್ದಾರೆ. ಇದರ ಜೊತೆಗೆ ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಅದೊಂದು ಬಹಳ ವಿಶಿಷ್ಟವಾದಂಥ ಹಾಡು. ನಾನು ನನ್ನ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಾಗ ಹೇಳ್ತೀನಿ, ಆಹಿರ್ ಭೈರವನಲ್ಲಿ ಬೇರೆ ಬೇರೆ ಥರದ ಹಾಡುಗಳಿದೆ. ಆದರೆ ಆಹಿರ್ ಭೈರವನ್ನು ಕಾಮಿಕ್ಕಾಗಿ ಬಳಸಿದಂಥ ಬಹಳ ಅಪರೂಪದ ಪ್ರಸಂಗ ಇದು. ಯಾಕೆ ರಾಜನ್ ನಾಗೇಂದ್ರ ಅವರಿಗೆ ಆಹಿರ್ ಭೈರವ್ ಬಹಳ ಪ್ರಿಯವಾದ ರಾಗ. ಇಷ್ಟೊತ್ತಿಗೆ ರಾಜೇಂದ್ರ ಸಿಂಗ್ ಬಾಬು ಅವರು ಕಿಲಾಡಿ ಜೋಡಿ ಸಿನಿಮಾವನ್ನು ಮಾಡ್ತಾಯಿದ್ರು. ಲಕ್ಷ್ಮಿ ಅವರನ್ನು ವಿಶೇಷ ಪಾತ್ರಕ್ಕೆ ಆರಿಸಿದ್ರು. Vishnuvardhan ಮತ್ತು ಶ್ರೀನಾಥನ್ನ ಈ ಸಿನಿಮಾದಲ್ಲಿ ಪ್ರಧಾನ ಪಾತ್ರದಲ್ಲಿ ಇಟ್ಕೊಂಡಿದ್ರು. ದ್ವಾರಕೀಶ್ ಈ ಸಿನಿಮಾದಲ್ಲಿ ಬೇರೆ ಬೇರೆ ಥರದಲ್ಲಿ ಅವ್ರಿಗೆ ನೆರವಾಗಿದ್ದರಿಂದ ದ್ವಾರಕೀಶ್ಗೊಂದು ಗೌರವ ಪಾತ್ರ ಮತ್ತು Ambarish ಗೊಂದು ಗೌರವ ಪಾತ್ರದಲ್ಲಿ ಅವಕಾಶ ಕೊಟ್ಟಿದ್ದರು. ಅದರಲ್ಲೂ ಆಡಬೇಕು ಕರಾಟೆ ಆಡಬೇಕು ಹಾಡು ದೊಡ್ಡರಂಗೇಗೌಡರನ್ನ ಅದಕ್ಕಾಗಿ ಕರೆಸಿ ಸಂಗೀತ ಹೋಟೆಲ್ನಲ್ಲಿ ಮೇಷ್ಟ್ರೇ ನನಗೆ ಪಾಠದಂಥ ಹಾಡಬೇಕು ಅಂತ ಹೇಳಿದಾಗ ಹುಟ್ಟಿದಂಥ ಹಾಡಿದು. ಇದು ತುಂಬ ಪ್ರಸಿದ್ಧ ಕೂಡ ಆಯಿತು. ಇದಾದ ಮೇಲೆ ಸಿ ವಿ ರಾಜೇಂದ್ರನ್ ಅವರು ದ್ವಾರಕೀಶ್ ಹತ್ರ ಒಂದು ಕತೆ ಹೇಳಿದರು. ಇದಕ್ಕಿಂತ ಮುಂಚೆ ಸಿ ವಿ ರಾಜೇಂದ್ರನ್ ಅವರು ತ್ರಿಮೂರ್ತಿ ಸಿನಿಮಾನ ಮಾಡಿದರು. ತ್ರಿಮೂರ್ತಿ ಸಿನಿಮಾನ ಮಾಡಿದಾಗ ಅವರಿಗೆ ಮುಂದಿನ ಸಿನಿಮಾ ಶಂಕರ್ ಗುರು ಮಾಡಬೇಕು ಅಂತ ಕೇಳಿದಾಗ ಅವ್ರು ಬೇರೆ ಬೇರೆ ಡೇಟ್ ಕಾರಣದಿಂದ ಶಂಕರ್ ಗುರು ಮಾಡೋಕ್ಕಾಗಿರಲಿಲ್ಲ. ಆದರೆ ಶಂಕರ್ ಗುರು ಒಂದು ಎಳೆಯನ್ನು ಅವರು ದ್ವಾರಕೀಶಿಗೆ ಹೇಳಿದ್ರು, ಇದನ್ನು ನಾನು ಬೇರೆ ಥರ ಮಾಡಿಕೊಡ್ತೀನಿ ಅಂತೇಳಿ. ಹೆಂಡತಿಯಿಂದ ದೂರವಾಗಿ ಬೇರೆ ಎಲ್ಲೋ ಬಂದಿರತಕ್ಕಂತಹ ಗಂಡ ಶಂಕರ್ ಗುರುನಲ್ಲಿ ಅವನು ಕಾಶ್ಮೀರಕ್ಕೆ ಹೋಗಿರ್ತಾನೆ. ಸಿಂಗಾಪುರದಲ್ಲಿ ರಾಜ ಕುಳ್ಳದಲ್ಲಿ ಅವನು ಸಿಂಗಾಪುರಕ್ಕೆ ಬರ್ತಾನೆ. ಈ ಥರದಲ್ಲಿ ಸಿಂಗಾಪುರದಲ್ಲಿ ರಾಜ ಕುಳ್ಳವನ್ನು ಮಾಡಿದ್ರು. ಎಮ್ ಡಿ ಸುಂದರಿ ಕಥೆಯನ್ನು ಡೆವಲಪ್ ಮಾಡಿ ಕೊಟ್ಟರು. Vishnuvardhan, ಮಂಜುಳಾ, ಲೋಕನಾಥ್ ಇದರಲ್ಲಿ ತಂದೆ ಪಾತ್ರದಲ್ಲಿದ್ದರು, ತೂಗುದೀಪ ಶ್ರೀನಿವಾಸ್ ಇದ್ದರು. ಈ ಸಿನಿಮಾದಲ್ಲಿ ಸಿಂಗಾಪುರಕ್ಕೆ ಹೋದ ಮೇಲೆ ದ್ವಾರಕೀಶ್ಗೊಂದು ಐಡಿಯಾ ಬಂತು. ಸಿಂಗಾಪುರ್ನಲ್ಲಿ ಚಿತ್ರೀಕರಣಗೊಂಡಂತಹ ಮೊದಲ ಸಿನಿಮಾ ಇದು ಅನ್ನೋ ಹೆಗ್ಗಳಿಕೆ ಕೂಡ ಇದಕ್ಕಿದೆ. ಸರಿ, ಸಿಂಗಾಪುರ್ನಲ್ಲಿ ಬಂದಿದ್ದೀವಿ, ಸಿಂಗಾಪುರ್ನೊಳೊಬ್ಳನ್ನ ಹೀರೋಯಿನ್ ಹುಡ್ಕೋಣ ಅಂತ ಹೇಳಿ ಅಲ್ಲಿ ಬಾರು, ಕ್ಲಬ್ಬು, ನೈಟ್ ಕ್ಲಬ್ಗಳು ಎಲ್ಲ ಕಡೆ ಹುಡುಕಿದ್ರು. ಇವರಿಗೆ ಪಾತ್ರ ಮಾಡುವಂಥವ್ರು ಯಾರೂ ಸಿಗ್ತಾ ಇರಲಿಲ್ಲ. ಕೊನೆಗೆ ಯಾವುದೋ ಒಂದು ನೈಟ್ ಕ್ಲಬ್ನಲ್ಲಿ ಒಬ್ಬಳು ಹುಡುಗಿ ಸಿಕ್ಕಳು. ಅವಳು ಪಾತ್ರ ಮಾಡ್ತೀಯ ಅಂದರೆ ಖುಷಿಯಾಗಿ ಮಾಡಿದ್ಲು, ನೋಡೋಕ್ಕೂ ಚೆನ್ನಾಗಿದ್ಲು. ಸರಿ, ಇವರನ್ನು ಕರ್ಕೊಂಡು ಬಂದು ಅವಳ ಹತ್ರ ಪಾತ್ರ ಮಾಡಿಸಿದ್ರು. ಅವಳ ಹೆಸರು ಫೆಲಿನಾ ಅಂತೇಳಿ. ಈ ಫೆಲಿನಾನ ಕರ್ಕೊಂಡು ಬಂದ ಮೇಲೆ ಇವ್ರಿಗೆ ಅದ್ರ ಕಷ್ಟ ಏನು ಅಂತ ಗೊತ್ತಾಯಿತು. ಯಾಕೆಂದರೆ ಅವಳಿಗೆ ವಿಪರೀತ ಬಾಯ್ ಫ್ರೆಂಡ್ಗಳು, ಇದ್ದಕ್ಕಿದ್ದಂಗೆ ಮಾಯಾಗಳು, ಯಾವಾಗಲೂ ಬರೋಳು. ಇವಳ ಹತ್ರ ಚಿತ್ರ ಮಾಡಿಸೋದೇ ಬಹಳ ಕಷ್ಟ ಆಗಿತ್ತು.
ಮಂಜುಳಾ ಅವರು ಪ್ರತಿ ಸಲನೂ ಫೆಲಿನಾಗೆ ಅವರ ಅಭಿನಯಿಸಿ ತೋರಿಸ್ಬೇಕಾಗಿತ್ತು, ಫೆಲಿನಾ ಅದನ್ನು ಅನುಕರಣೆ ಮಾಡಿ ಆ್ಯಕ್ಟಿಂಗ್ ಮಾಡಬೇಕಾಗಿತ್ತು. ನಿನ್ನೆ ನಿನ್ನೆಗೆ ಹಾಡಿನಲ್ಲಂತೂ ಡಬಲ್ ಆ್ಯಕ್ಷನ್ ಮಾಡಬೇಕಾಯ್ತು ಮಂಜುಳಾ, ಯಾಕಂದರೆ ಅವ್ರದ್ದೊಂದು ರೋಲ್ ಇತ್ತು, ಇವ್ರದ್ದೊಂದು ರೋಲ್ ಇತ್ತು. ದ್ವಾರಕೀಶ್ ಎಷ್ಟು ಗಟ್ಟಿ ಸಾಹಸಿಗರು ಅಂತಂದರೆ ಆ ಫೆಲಿನಾನ ಇಟ್ಕೊಂಡೆ ಬೆಳ್ಳಿಯ ರಾಜ ಬಾರೋ ಅಂತ ಒಂದು ಹಾಡು ಮಾಡಿದ್ರು. ಪ್ರೀತಿ ಪ್ರೇಮ ನನ್ನುಸಿರು ಈ ಸಿನಿಮಾದಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂಥ ಹಾಡು. ಈ ಫೆಲಿನಾ ಕಾಟ ಎಷ್ಟಾಗೋಯ್ತು ಮಟ್ಟಿಗೆ ಆಗೋಯ್ತು ಅಂತಂದರೆ ಸಿನಿಮಾದಲ್ಲಿ ಎಲ್ಲ ಹೇಳಿದ್ರು, ಇನ್ನು ಖಂಡಿತ ಇವಳ ಜೊತೆಗೆ ನಾವು ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಕೊನೆಗೆ ಆ ಸಿನಿಮಾದಲ್ಲಿ ನೋಡಿದರೆ ನೀವು ಅವಳ ಪಾತ್ರನ ಸಾಯಿಸೋದ್ರ ಮೂಲಕ ಕೊನೆಗೊಳಿಸ್ಬಿಟ್ರು. ಇದೆಲ್ಲ ಆದಮೇಲೆ ಸಿಂಗಾಪುರದಲ್ಲಿ ಚಿತ್ರೀಕರಣ ಎಲ್ಲ ಮುಗಿಸಿದ ಮೇಲೆ ಆಗ ಇಷ್ಟೊಂದು ವಿದೇಶಿ ಪ್ರವಾಸ ಎಲ್ಲ ಇರಲಿಲ್ಲ. ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನು ಸಾಕಷ್ಟು ಕೊಂಡ್ಕೊಂಡು ಸಿಂಗಾಪುರದಲ್ಲಿ ಹೊರಡಬೇಕು. ಇನ್ನೇನು ಏರ್ಪೋರ್ಟು ಟೈಮಿಗೆ ಬಂದರು. ನೋಡಿದ್ರೆ ಎಲೆಕ್ಟ್ರಾನಿಕ್ ಐಟಮ್ಸನ್ನು ನೇರು ತೊಗೊಂಡಿದ್ರು, ಅದು ಅವ್ರು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರು ಅದರ ಡಬಲ್ ವೆಯ್ಟ್ ಆಗಿತ್ತು. ಸೊ ಯಾರ ಹತ್ರ ಕೂಡ ಅಷ್ಟು ಸಿಂಗಾಪುರ್ ಡಾಲರ್ ಇಲ್ಲ. ಅಲ್ಲಿ ಕಸ್ಟಮ್ಸ್ ಹತ್ರ ಬಂದರೆ ನಿಮಗೆ ಕಟ್ಟೋದಕ್ಕೆ ದುಡ್ಡಿಲ್ಲ ಅಂತನ್ನುವಾಗ ಇವರಿಗೆ ಯಾರು ಇಷ್ಟು ದಿನ ಶಾಪವಾಗಿ ಕಾಡ್ತಾ ಇದ್ಲೋ ಅದೇ ಫೆಲಿನಾ ಇವ್ರಿಗೆ ವರವಾದ್ಲು. ಯಾಕೆಂದರೆ ಕಸ್ಟಮ್ಸ್ ಆಫೀಸರು ಆ ಫೆಲಿನಾಗಿದ್ದ ನೂರಾರು ಬಾಯ್ ಫ್ರೆಂಡ್ಗಳಲ್ಲಿ ಒಬ್ಬನಾಗಿದ್ದ. ಅವರು ಮಂಜುಳಾನ ಕರೆ ಗುರುತು ಹಿಡಿದ್ಬಿಟ್ಟು, ಓ ನೀವು ಬಂದಿದ್ರ ಏನು ಅಂತ ಹೇಳಿ ಅವನು ದುಡ್ಡು ಕಟ್ಟೋದಕ್ಕೆ ಇವ್ರು ನೆರವು ಮಾಡಿ ಬರೋದಕ್ಕೆ ಶುರು ಮಾಡ್ದ. ಮಂಜುಳಾ ಅದೊಂದು ದಾಖಲೆ ಕೂಡ ಮಾಡಿದ್ದಾರೆ, ಫೆಲಿನಾ ನಮಗೆ ಖಳನಾಯಕಿ ಕೂಡ ಆಗಿದ್ಲು, ನಾಯಕಿ ಕೂಡ ಆಗಿದ್ಲು ಅಂಥೇಳಿ. ಸಿಂಗಾಪುರದಲ್ಲಿ ರಾಜ ಕುಳ್ಳ ಈ ಥರದಲ್ಲಿ ಒಂದು ಬಹಳ ವಿಶಿಷ್ಟವಾದ ಸಿನಿಮಾ ಆಗಿ ಯಶಸ್ವಿಯನ್ನು ಗೊಳಿಸ್ತು. ದ್ವಾರಕೀಶ್ ಅವರ ಜೀವನದಲ್ಲಿ ಇನ್ನಷ್ಟು ಇಂತಹ ಅದ್ಭುತ ಸಾಹಸಗಳಿದೆ. ಅದು ಯಾವುದು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.